ನಮಸ್ತೆ ಕನ್ನಡಿಗರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತ ಅಂದರೆ, ನಾನು ಒಂದು ಚಾಲೆಂಜ್ನ ಸ್ವೀಕರಿಸ್ತಾ ಇದ್ದೀನಿ. ಕಂಟಿನ್ಯೂಸ್ ಇವತ್ತಿಂದ ಫಿಫ್ಟಿ ಡೇಸ್ ಕನ್ಸಿಸ್ಟೆಂಟ್ ವೀಡಿಯೋಸ್ನ ಪೋಸ್ಟ್ ಮಾಡ್ತೀನಿ. ನನ್ನ ಗೋಲ್ ಏನಂದರೆ ಫಿಫ್ಟಿ ಕೆ ಫಾಲೋವರ್ಸ್ನ ರೀಚ್ ಆಗಬೇಕು ಅಂತ. ಇದೊಂದು ಸಣ್ಣ ಕನಸು, ಬಟ್ ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತ ಇದು ಸಾಧ್ಯ. ನೀವು ಫಿಫ್ಟಿ ಡೇಸಲ್ಲಿ ನಾನು ಏನು ತೋರಿಸ್ಕೊಡ್ತೀನಿ ಅಂತ ಅಂದರೆ, ಲಂಡನ್ನಲ್ಲಿ ಒಬ್ಬ ಸಾಫ್ಟ್ವೇರ್ ಜೀವನ, ಸಾಫ್ಟ್ವೇರ್ ಇಂಜಿನಿಯರ್ನ ಜೀವನ ಹೇಗಿರುತ್ತೆ, ಲಂಡನ್ನಿನ ಕಲ್ಚರ್ ಹೇಗಿರುತ್ತೆ, ಲಂಡನ್ನ ಲೈಫ್ ಸ್ಟೈಲ್ ಏನು, ಲಂಡನ್ನಲ್ಲಿ ಫ್ಯಾಮಿಲಿ ಮಿಸ್ ಮಾಡ್ಕೋತೀವಿ, ಫುಡ್ ಮಿಸ್ ಮಾಡ್ಕೋತೀವಿ, ಮತ್ತು ಲಂಡನ್ನ ಶಾಪಿಂಗ್ ಹೇಗಿರುತ್ತೆ, ಲಂಡನಲ್ಲಿ ಈಗ ನಾವು ಇಂಡಿಯಾದಲ್ಲಿ ಹೋದಾಗ ನಮ್ಮದೊಂದು ಸೂಪರ್ ಮಾರ್ಕೆಟ್ ಅಥವಾ ಏನಂತ ಹೇಳ್ಬೋದು ಅಂದರೆ, ನಮ್ಮ ಊರುಗಳಲ್ಲಿ ಮಾರ್ಕೆಟ್ಗಳಿರತ್ತಲ್ವ, ಈಗ ನಮ್ಮ ಶಿವಮೊಗ್ಗದಲ್ಲಿ ನಮ್ಮದು ಗಾಂಧಿ ಬಜಾರ್ ಅಂತ ಇದೆ. ಸಿಮಿಲರ್ಲಿ ಲಂಡನಲ್ಲಿ ಕೂಡ ಕೆಲವೊಂದು ಮಾರ್ಕೆಟ್ಗಳಿದೆ which is very cheap compare to the branded stores. ನಾನು ಅಲ್ಲಿ ಕೂಡ ಹೋಗ್ತೀನಿ. ಸೊ ನನ್ನ ಫಿಫ್ಟಿ ಡೇಸ್ ಪ್ಲ್ಯಾನ್ ನನ್ನ ಹತ್ರ ರೆಡಿ ಇದೆ. ಸೊ ನೀವೇನು ಮಾಡಬೇಕು ಅಂದರೆ, ದಯವಿಟ್ಟು ನನ್ನ ಪೇಜ್ನ ಫಾಲೋ ಮಾಡಬೇಕು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಕೇಳಲ್ಲ. ಖಂಡಿತ ನಾನು ನನ್ನ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ ಹಾಕ್ತೀನಿ. ನಿಮಗೆ ಬೋರಿಂಗ್ ಆಗಿರಲ್ಲ ವಿಡಿಯೋ ಅನ್ನೋದು ನಾನು ಮಾತ್ರ ನಾನು ಪ್ರಾಮಿಸ್ ಮಾಡ್ಬೋದು. ದಯವಿಟ್ಟು ನನ್ನ ಸಪೋರ್ಟ್ ಮಾಡಿ, ಹರಿಸಿ.